ನಮ್ಮ ಸನಾತನ ಧರ್ಮವನ್ನು ಅನ್ಯ ಧರ್ಮಗಳಿಂದ ರಕ್ಷಿಸಬೇಕಾಗಿದೆ. ಅನ್ಯ ಧರ್ಮಗಳು ಈ ಧರ್ಮವನ್ನು ತೀರಿಸಿ ಅದರ ಸ್ಥಾನದಲ್ಲಿ ತಮ್ಮದನ್ನು ದೊಡ್ಡದು ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಈ ದೇಶದಲ್ಲಿ. ಯಾಕಂದ್ರೆ ಭಾರತ ಜಗತ್ತಿನಲ್ಲಿ ಅತಿ ದೊಡ್ಡ ರಾಷ್ಟ್ರ ಇವತ್ತಿನ ದಿವಸ, ನಂಬರ್ 1 ನಾವು. ಇಲ್ಲಿ ಹುಲಸಾಗಿ ತಮ್ಮ ಬೆಳೆಯನ್ನು ಬೆಳಿಬೇಕು ಅಂತ ಜಗತ್ತಿನ ಬೇರೆ ಎರಡು ಧರ್ಮಗಳು ಪ್ರಯತ್ನ ಮಾಡ್ತವೆ. ಒಂದು ಇಸ್ಲಾಂ ಮತ್ತು ಇನ್ನೊಂದು ಕ್ರಿಶ್ಚಿಯನ್. ಇವರು ಆಮಿಷಗಳನ್ನು ಒಡ್ಡುವುದರ ಮೂಲಕ, ಬೇರೆ ಬೇರೆ ಸುಳ್ಳು ಪ್ರಚಾರಗಳನ್ನು ಮಾಡುವುದರ ಮೂಲಕ,
ನಾನು ಗೌರಿ ಗಣಪತಿ ಇತ್ಯಾದಿ ಹಿಂದೂ ಧರ್ಮದ ಯಾವುದೇ ದೇವ ದೇವತೆಗಳನ್ನು ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ.
ಹಿಂದೂ ಧರ್ಮದ ಅವಹೇಳನೆಯನ್ನು ಮಾಡುವುದರ ಮೂಲಕ, ಇನ್ನು ಬೇರೆ ಬೇರೆ ಯುಕ್ತಿ ಪ್ರಯುಕ್ತಿಗಳನ್ನು ಮಾಡಿ ನಮ್ಮ ಧರ್ಮವನ್ನು ತೀರಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಲವ್ ಜಿಹಾದ್ ಆಗಿರಬಹುದು, ಇನ್ನು ನೂರಾರು ಪ್ರಕಾರದ ಜಿಹಾದ್ಗಳಾಗಿರಬಹುದು. ಆಮೇಲೆ ಇವರು ಬೇರೆ ಬೇರೆ ಸ್ಟೇಜ್ ಶೋ ಮಾಡಿ ಚಮತ್ಕಾರಗಳನ್ನು ಮಾಡಿ
डोळे बंद करा, तुम्ही डोळे मिटा. Touch touch touch. हो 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 हो.
ನಮ್ಮ ಧರ್ಮವನ್ನು ಕೆಡಿಸಬೇಕು ಅಂತ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು. ಎರಡನೆಯದ್ದು ಹಣ ಕೊಟ್ಟು ತಮ್ಮ ಧರ್ಮಕ್ಕೆ ಜಗ್ಗೋದು. ಮೂರನೆಯದ್ದು ಭಯ ಹುಟ್ಟಿಸಿ ಜಗ್ಗೋದು. ನಾಲ್ಕನೆಯದಾಗಿ ಈ ಕಮ್ಯುನಿಸ್ಟರಿಂದ ರಕ್ಷಣೆಯನ್ನು ಮಾಡಬೇಕು.